ಜಿ ಬೇಟೆಯಾಡಿದ ಕರ್ನಾಟಕ ಲಯನ್ kl Rahul. ನಮಸ್ಕಾರ, ನಾನು ನಿಮ್ಮ ಸಚಿನ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ಅಂದರೆ ಇಂದು ಅಂದರೆ ನಿನ್ನೆಯ ಪಂದ್ಯದಲ್ಲಿ ಎಕ್ಸ್ ಫ್ಯಾಕ್ಟರ್ ಇದಕ್ಕೆ ಲಕ್ನೋ ತಂಡವನ್ನು ಸೋಲಿಸಿದ್ರು. ಎಕ್ಸ್ ಫ್ಯಾಕ್ಟರ್ ಅಂದರೆ kl Rahul ಕಳೆದ ಬಾರಿ ನಿಮಗೆಲ್ಲ ಗೊತ್ತಿರಬಹುದು, ಅಂದರೆ lsg ತಂಡಕ್ಕೆ ಆಡಿದ್ರು. ಬಟ್ ಅಲ್ಲಿ ಮಾರಾಮಾರಿಯಾಗಿ ಓನರ್ ಜೊತೆಗೆ ಜಗಳ ಆಯಿತು. ಹೀಗಾಗಿ kl Rahul ಅವರನ್ನು ಕೂಡ ಇಲ್ಲಿ ಆ ಒಂದು ಓನರ್ ಮಯಾಂಕ್ ಅವರು ಅಂದರೆ ಗೋಯಾಂಕ್ ಅವರು ಬಿಟ್ಟರು. ಬಟ್ ಇದಾದ ಬಳಿಕ ಈಗ ಕನ್ನಡಿಗ kl Rahul ಆ ಒಂದು ತಂಡದ ವಿರುದ್ಧವೇ ಗರ್ಜಿಸಿ ರಾರಾಜಿಸಿದ್ರು. ಬಟ್ ನನ್ ಏನನ್ನಿಸ್ತಪ್ಪ ಅಂದ್ರೆ ಈ ಒಂದು ಪಂದ್ಯ ಗೆಲ್ಲಿಸಿಕೊಟ್ಟದ್ದು ಅಂದ್ರೆ ಸಿಕ್ಸ್ ಹೊಡೆಯೋದ್ರ ಮುಖಾಂತರ ರಾಹುಲ್. ಬಟ್ ಕಳೆದ ಬಾರಿ ಅಂದ್ರೆ ಕಳೆದ ಹಿಂದಿನ ಪಂದ್ಯದಲ್ಲಿ ಆರ್ ಸಿ ಬಿಗೆ ಮಾಡಿದ್ರಲ್ಲ ಕಾಂತಾರ ಸ್ಟೈಲಲ್ಲಿ, ಬಟ್ ಆ ಥರ ಮಾಡ್ತಾರಂತ ನಾನು ಅನ್ಕೊಂಡಿದ್ದೆ. ಬಟ್ ಇಲ್ಲಿ ಏನಪ್ಪ ಅಂದ್ರೆ ಸಿಂಪಲ್ ಸೆಲೆಬ್ರೇಷನ್ ಮಾಡಿ ಇದಕ್ಕೆ kl Rahul ಹೊರಗೋದ್ರು. ಬಟ್ ಅದೇ ಥರ ಆರ್ ಸಿ ಬಿ ಮಾತ್ರ ಯಾಕೆ ಇವ್ರು ಮಾಡಿದ್ರಂತ ಕೇಳಿದ್ರೆ ಅದು ಹೋಮ್ ಗ್ರೌಂಡ್ ಅವ್ರದ್ದಾಗಿತ್ತು. ಬಟ್ ಹೀಗಾಗಿ ಆರ್ ಸಿ ಬಿ ಕೂಡ ಅವರನ್ನ ಪಿಕ್ ಮಾಡದೇ ಇರೋದಕ್ಕೆ ಅವ್ರ ಹತ್ರ ಮಾಡಿರ್ಬೋದು ಅಂತ ಅನಿಸ್ತು. ಬಟ್ ಇಲ್ಲಿ ಮೊದಲಿಗೆ ಈ ಒಂದು ಪಂದ್ಯದಲ್ಲಿ ಟಾಸ್ ಗೆದ್ದಂತ ಡೆಲ್ಲಿ ತಂಡದ ನಾಯಕ Axar Patel ಸ್ಟೇಟ್ ಅವೇ ನಾನು ಈ ಒಂದು ಪಿಚ್ ಅಲ್ಲಿ ಚೇಸ್ ಮಾಡ್ತಾನಂತ ಡಿಸೈಡ್ ಮಾಡಿದ್ರು. ಬಟ್ ಅಂದುಕೊಂಡಂತೆ ಯಕಾನ ಸ್ಟೇಡಿಯಂನಲ್ಲಿ ಇದೀಗ Axar Patel ಅವರ ಟೀಮ್ ಏನಪ್ಪ ಅಂದ್ರೆ ಗೆಲ್ತು. ಬಟ್ ಇದಾದ ಬಳಿಕ ಬ್ಯಾಟಿಂಗ್ ಮಾಡಲು ಬಂದಂತ ಈ ಒಂದು ನೋಡ್ಬೋದು ಏಡನ್ ಮ್ಯಾಕ್ರಮ್ ಮತ್ತು ಮಿಚೆಲ್ ಮಾರ್ಷ್ ಅವರು ಬ್ಯಾಟಿಂಗ್ ಮಾಡಕ್ ಬರ್ತಾರೆ. ಬಟ್ ಒಂದು ಒಳ್ಳೆಯ ಹ್ಯೂಜ್ ಪಾರ್ಟ್ನರ್ಶಿಪ್ ಕೂಡ ಇಲ್ಲಿ ಕಲೆ ಹಾಕ್ತಾರೆ. ಎಂಬತ್ತ ಏಳು ರನ್ ಆದಾಗ ಈಗ ಮ್ಯಾಕ್ರಮ್ ಅವರು ದುಷ್ಮಂತ ಚಮೀರ ಅವರ ಬಾಲಿಂಗ್ನಲ್ಲಿ ಸ್ಟಂಪ್ಸ್ಗೆ ಕ್ಯಾಚ್ ಕೊಟ್ಟು ಔಟ್ ಆದರು. ಬಟ್ ಇಲ್ಲಿ ಹಾಫ್ ಸೆಂಚುರಿ ಗಳಿಸಿ ಮ್ಯಾಕ್ರಮ್ ಅವರು ಲಕ್ನೋ ತಂಡಕ್ಕೆ ಪದೇ ಪದೇ ನಾನು ಏನಂತ ಪ್ರೂವ್ ಮಾಡಿ ತೋರಿಸ್ತಾ ಇದ್ದಾರೆ. ಒಂಥರ ಹ್ಯೂಜ್ ಸ್ಟ್ರೈಕ್ ರೇಟ್ನಲ್ಲಿ ಬ್ಯಾಟ್ ಮಾಡಿದ್ರು. ಒನ್ ಫಿಫ್ಟಿ ಸೆವೆನ್ ಸ್ಟ್ರೈಕ್ ಅಂದ್ರೆ ಒಂಥರ ಬೆಂಕಿ ಅಂತ ಹೇಳ್ಬೋದು. ಬಟ್ ಅವ್ರ ಜೊತೆ ಮಿಚೆಲ್ ಮಾರ್ಷ್ ಕೂಡ ಇಲ್ಲಿ ಔಟ್ ಆಗ್ತಾರೆ. ಬಟ್ ಅದೇ ತರ ಒಂದು ಏನಾಯ್ತಪ್ಪ ಅಂದ್ರೆ ಇಲ್ಲಿ ನೋಡ್ಬೋದು, ಮಿಚೆಲ್ ಮಾರ್ಷ್ ಕೂಡ ಇಲ್ಲಿ ಔಟ್ ಅಂದ್ರೆ ಏನು ಮಾಡೋಕ್ಕಾಗಿಲ್ಲ. ಬಟ್ ನಿಕೋಲಸ್ ಪೂರನ್ ಏನಪ್ಪ ಅಂದ್ರೆ ಮಿಚೆಲ್ ಸ್ಟಾರ್ಕ್ ಅವರ ಬಾಲಿಂಗ್ನಲ್ಲಿ ಹೊಡೆಯೋಕ್ ಹೋದ್ರು. ಬಟ್ ಆ ಒಂದು ಬಾಲ್ ಬ್ಯಾಟ್ಗೆ ಎಡ್ಜ್ ಆಗಿ ಇದೀಗ ಕ್ಲೀನ್ ಬೌಲ್ಡ್ ಆದ್ರು. ಬಟ್ ಇವರು ನಿಕೋಲಸ್ ಪೂರನ್ ಯಾಕೋ ಎರಡು ಮ್ಯಾಚ್ ಇಂದ ಸದ್ದು ಮಾಡ್ತಿಲ್ಲ. ಇನ್ನು ಅದೇ ತರ ಇಲ್ಲಿ ಮಿಚೆಲ್ ಮಾರ್ಷ್ ಕೂಡ ಔಟ್ ಆಗ್ತಾರೆ. ಬಟ್ ಇಲ್ಲಿ ಏನಪ್ಪ ಅಂದ್ರೆ ಒಂದು ಮೆಚ್ಚುಗೆ ವ್ಯಕ್ತಪಡಿಸಲೇಬೇಕು. ಬಟ್ ಹೇಳ್ತಿರೋದು Axar Patel ಅವರ ಬಗ್ಗೆ. ಅಂದ್ರೆ ಸ್ಟಾರ್ಟಿಂಗ್ ಏಳು ಓವರ್ ಅಲ್ಲಿ ಇವರು Axar Patel ನಾಲ್ಕು ಓವರ್ ಬೌಲ್ ಮಾಡಿದ್ದಾರೆ. ಅಂದ್ರೆ ಪವರ್ ಪ್ಲೇನಲ್ಲಿ ಇದೀಗ ಮೂರು ಓವರ್ ಬೌಲ್ ಮಾಡಿ ಒಂಥರ ಶಾಕ್ ಆಯ್ತು. ಅಂದ್ರೆ ಫಾಸ್ಟ್ ಬೌಲರ್ಗಳು ನೀವು ಪವರ್ ಪ್ಲೇಯಲ್ಲಿ ಮೂರು ಓವರ್ ಬಾಲ್ ಮಾಡೋದನ್ನ ನೋಡಿದ್ದಾರೆ. ಅಂದ್ರೆ ಆರ್ ಸಿ ಬಿ ಕಡೆ ಭುವನೇಶ್ವರ್ ಕುಮಾರ್ ಆದ್ರೆ ಇಲ್ಲಿ ಜಿ ಟಿ ಕಡೆ ಮೊಹಮ್ಮದ್ ಸಿರಾಜ್, the star ಬೌಲರ್ಗಳು ಮೂರು ಓವರ್ ಮಾಡೋದನ್ನ ನೋಡೇ ಇರ್ತಾರೆ. ಬಟ್ ಇದೇನಪ್ಪ ಅಂದ್ರೆ ಮೊದಲನೇ ಓವರ್ ಇಂದಾನೆ ಕೂಡ ಅಟ್ಯಾಕ್ ಮಾಡಿದ್ರು. ಹೀಗಾಗಿ ರನ್ ಕೂಡ ಇಲ್ಲಿ ಕಟ್ಟಿ ಹಾಕಿದ್ದಾರೆ. ನಾಲ್ಕು ಓವರ್ಗೆ ಕೇವಲ ಇಪ್ಪತ್ತೊಂಬತ್ತು ರನ್ Axar Patel ಅವರು ಬಿಟ್ಟು ಕೊಟ್ಟರು. ಬಟ್ ಇಲ್ಲಿ ಮ್ಯಾಚ್ ಬೇಕಾಗಿರೋದು ಮುಖೇಶ್ ಕುಮಾರ್. ಅಂದ್ರೆ Mukesh Kumar back to back ಎರಡು ವಿಕೆಟ್ ಪಡೆದು ಈ ಒಂದು ಪಂದ್ಯಕ್ಕೆ ಇಲ್ಲಿ ತಿರುವು ಕೊಟ್ಟರು. ಅಂದ್ರೆ ಮಿಚೆಲ್ ಮಾರ್ಷ್ ಇನ್ನು ನೋಡಬಹುದು, ಅಬ್ದುಲ್ ಸಮದ್ ಮತ್ತು ಮಿಚೆಲ್ ಮಾರ್ಷ್ ಅವರ ವಿಕೆಟ್ ಏನಪ್ಪ ಅಂದ್ರೆ ಒಂದೇ ಓವರ್ನಲ್ಲಿ ಪಡೆಯೋದ್ರ ಮುಖಾಂತರ ಒಂಥರ ಪಂದ್ಯಕ್ಕೆ ಅಲ್ಲಿ ತಿರುವು ಕೊಟ್ಟರು. ಬಟ್ ಅದೇ ತರ ಆಯುಷ್ ಬದನಿ ಕೂಡ ಕೊನೆಯದಾಗಿ ನಿಂತ್ಕೊಂಡು ಆಡಿದ್ರು. ಬಟ್ ಆಯುಷ್ ಬದನಿ ಒಂಥರ ಸ್ಟೈಲಿಶ್ ಪ್ಲೇಯರ್. ಹೀಗಾಗಿ ಅಲ್ಲಿ ಅಂದ್ರೆ ಮುಖೇಶ್ ಕುಮಾರ್ ಅವರ ಬಾಲಿಂಗ್ನಲ್ಲಿ ಹ್ಯಾಟ್ರಿಕ್ ಫೋರ್ ಬಡಿದು ಆಡಿದ್ರು. ಬಟ್ ಅವರ ವಿಕೆಟ್ ಕೂಡ ಇಲ್ಲಿ ಬೋಲ್ಡ್ ಮಾಡೋದ್ರ ಮುಖಾಂತರ ಮುಖೇಶ್ ಕುಮಾರ್ ಮತ್ತೆ ಕಮ್ ಬ್ಯಾಕ್ ಮಾಡಿದ್ರು. ಕೊನೆಯದಾಗಿ Rishab pant ಕೂಡ ಅದೇ ಓವರ್ನಲ್ಲಿ ಇದೀಗ ಬೋಲ್ಡ್ ಆಗ್ತಾರೆ. ಅಂದ್ರೆ ಪಂತ್ ಏನಪ್ಪ ಅಂದ್ರೆ ಇದೀಗ ಸ್ವೀಪ್ ಮಾಡಕ್ ಹೋಗಿ ಬೋಲ್ಡ್ ಆದ್ರು. ಅಂದ್ರೆ ಪಂತ್ಗೆ ಇದು ಬೇಕಾಗಿಲ್ಲ ಅಂತ ನಾನು ಅನ್ಕೋತೀನಿ. ಯಾಕಂದ್ರೆ ಎರಡು ಬಾಲ್ ಇರುವಾಗ ನೋಡ್ಕೊಂಡು ಆಡಬೇಕು. ಹೀಗಾಗಿ ಅವರು ಹೊಡೆಯಲು ಹೋಗಿ ಮುಖೇಶ್ ಕುಮಾರ್ ಅವರಿಗೆ ಔಟ್ ಆಗಿ ಮತ್ತೆ ಇದೀಗ ಈ ಸೀಸನ್ ಅಲ್ಲಿ ವೈಫಲ್ಯ ಅನುಭವಿಸಿದ್ರು. ಪಂತ್ ಮೇಲೆ ಕೂಡ ಇಲ್ಲಿ ಅವರ ಓನರ್ ಆದ ಗೋಯಾಂಕ್ ಅವರು ಕೂಡ ಒಂಥರ ಸ್ಮೈಲ್ ಮಾಡಿದ್ರು. ಬಟ್ ಯಾಕಂತ ಇಲ್ಲಿ ಗೊತ್ತಿಲ್ಲ. ಅಂದ್ರೆ ಯಾಕಾದ್ರೂ ನಾನು ಪಂತ್ನ ಕರ್ಕೊಂಡಂತ ಅವರು ಅಂತಿರ್ಬೇಕು ಮೋಸ್ಟ್ಲಿ, ಗೊತ್ತಿಲ್ಲ. ಯಾಕಂದ್ರೆ ಪಂತ್ ಆ ಥರ ಕಳಪೆ ಪರ್ಫಾರ್ಮೆನ್ಸ್ ಈ ತರ ಕೊಡ್ತಾರದು. ಅಂದ್ರೆ ಹೈಯೆಸ್ಟ್ ಪಿಕ್ ಆಗಿದ್ದಾನೆ ಇಲ್ಲಿ ಆಕ್ಷನ್ ಅಲ್ಲಿ Rishab pant. ಇಪ್ಪತ್ನಾಲ್ಕು ಸಮಥಿಂಗ್ ಇವರು ಇಪ್ಪತ್ನಾಲ್ಕು ಕೋಟಿ ಸಮಥಿಂಗ್ ಇವರು ಪಿಕ್ ಆದ್ರು. ಬಟ್ ಇಲ್ಲಿ ರನ್ ಹೊಡೆಯಲು ಪರದಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಬಟ್ ಇದು ಏನು ಕಥೆಯಪ್ಪ ಅಂದ್ರೆ ಇಲ್ಲಿ ಕೊನೆಯದಾಗಿ Lsg ತಂಡ ಒಂದು ಯಕಾನ ಸ್ಟೇಡಿಯಂ ಅಲ್ಲಿ ಇಪ್ಪತ್ತುವರೆಗೆ ಆರು ವಿಕೆಟ್ ಕಳೆದುಕೊಂಡು ನೂರ ಐವತ್ತೊಂಬತ್ತು ಹೊಡಿತು. ಬಟ್ ಈ ಒಂದು ಟಾರ್ಗೆಟ್ ಚೇಂಜ್ ಮಾಡಲು ಬಂದಂತ ಡೆಲ್ಲಿ ಕ್ಯಾಪಿಟಲ್ಸ್ ತಂಡಕ್ಕೆ ಮೊದಲ ಬಾಲ್ನಲ್ಲಿ ಒಂದು ಅಪಾರ್ಚುನಿಟಿ Lsg ತಂಡಕ್ಕೆ ಕೊಟ್ಟಿದ್ರು. ಅಂದ್ರೆ ಆ ಒಂದು ಕ್ಯಾಚ್ ಎಡನ್ ಮ್ಯಾಕ್ರಮ್ ಅವರು ಬಿಟ್ರು. ಬಟ್ ಇದಾದ ಬಳಿಕ ಇಲ್ಲಿ ಡೆಲ್ಲಿಯ ಅಬ್ಬರಕ್ಕೆ ಇವರು ಸುಸ್ತಾಗಿನೇ ಹೋದ್ರು. ಬಟ್ ಪೋರಲ್ ಅರ್ಧ ಶತಕ ಹೊಡೆದು ಮಿಂಚಿದ್ರೆ ಕರುಣ್ ನಾಯರ್ ಒಂಬತ್ತು ರನ್ದಾಗ ಹದಿನೈದು ಅಂದ್ರೆ ಒಂಬತ್ತು ಬಾಲಿಗೆ ಹದಿನೈದು ರನ್ ಹೊಡೆದು ಚೆನ್ನಾಗಿ ಆಡ್ತಿದ್ರು. ಅಂದ್ರೆ ಎಡನ್ ಮೆಕ್ರಮ್ ಅವರ ಬಾಲಿಂಗ್ನಲ್ಲಿ ಅಂದ್ರೆ ಹಿಂದಿನ ಬಾಲಿಗೆ ಸಿಕ್ಸ್ ಹೊಡೆದು ಇವರು ಒಂಥರ ಗರ್ಜಿಸ್ತಿದ್ರು. ಬಟ್ ಮತ್ತೆ ಪದೇ ಅದೇ ಮಿಸ್ಟೇಕ್ ಮಾಡಿ ಈಗ ಔಟ್ ಆಗ್ತಾರೆ. ಅಂದ್ರೆ ಹೊಡೆಯೋಕೆ ಹೋಗಿ ಆ ಒಂದು ಬಾಲ್ ತೊಡೆಗೆ ಬಡಿದು ಕ್ಲೀನ್ ಬೌಲ್ಡ್ ಆದ್ರು. ಬಟ್ ಇದು ಕರುಣ್ ನಾಯರ್ ಅಣ್ಣಗೆ ಬೇಕಾಗಿರಲ್ಲ ಅಂತಾನೆ ಹೇಳ್ಕೊತೀನಿ. ಯಾಕೆ ನೋಡ್ಕೊಂಡು ಆಡಿದ್ರೆ ಒಂದು ಪಂದ್ಯವನ್ನು ತೆಗೆದುಕೊಂಡು ಹೋಗ್ಬೋದಾಗಿತ್ತು. ಅಂದ್ರೆ ಮೊದಲ ವಿಕೆಟ್ ಏನಪ್ಪ ಅಂದ್ರೆ ಕರುಣ್ ನಾಯರ್ ಅವರದ್ದು ಮೂವತ್ತ ಆರಕ್ಕೆ ಇಲ್ಲಿ ಬಿತ್ತು. ಇದಾದ ಬಳಿಕ ಇಲ್ಲಿ ಅಭಿಷೇಕ್ ಪೊರೆಲ್ ಕೂಡ ನೂರ ಐದರನೇದಾಗ ಔಟ್ ಆಗ್ತಾರೆ. ಇದು ಏನಪ್ಪಾ ಅಂದ್ರೆ ಈ ಒಂದು ಪಂದ್ಯದ ಚಿತ್ರಣ. ಕೊನೆಯದಾಗಿ kl Rahul ಮತ್ತು Axar Patel ಧಾರಾಳವಾಗಿ ಈ ಒಂದು ಪಂದ್ಯವನ್ನ ಗೆಲ್ಲಿಸಿಕೊಡ್ತಾರೆ. ಅಂದ್ರೆ kl Rahul ನಲವತ್ತೆರಡು ಬಾಲಿಗೆ ಐವತ್ತ ಏಳು ನೋಡಿದ್ರು. ಬಟ್ ಅಭಿಷೇಕ್ ಅಂದ್ರೆ Axar Patel ಅವರು ಇಪ್ಪತ್ತು ಬಾಲಿಗೆ ಮೂವತ್ನಾಲ್ಕು ಹೊಡೆದು ಈ ಒಂದು ಪಂದ್ಯ ಗೆಲ್ಲಿಸಿಕೊಟ್ರು. ಅಂದ್ರೆ ಕೊನೆಯದಾಗಿ kl Rahul ಕನ್ನಡಿಗ ಇದೀಗ ಸಿಕ್ಸ್ ಹೊಡೆದ್ರ ಮುಖಾಂತರ ಈ ಒಂದು ಪಂದ್ಯಕ್ಕೆ ಗೆಲುವು ತಂದುಕೊಟ್ರು. ಇದು ಏನಪ್ಪಾ ಅಂದ್ರೆ ಲಕ್ನೋ ವರ್ಸಸ್ ಡಿಸಿ ನಡುವಿನ ಪಂದ್ಯ ಚಿತ್ರಣ. ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ. ಹಾಗೆ ಇದೇ ತರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಆಗಿ.